ಹಾಯ್ ನಮಸ್ತೆ, ನನ್ನ ಹೆಸರು ಸುಧಾಕರ್ ಅಂತ. ನಾನು ಮೊಬೈಲ್ ಇಲ್ಲೊಂದು ಮೊಬೈಲ್ ಶೋರೂಮ್ ಬಂದಿದ್ದೀನಿ. Mobile Rishi smart mobile mobile showroom ಅಂತ. ಇದು ನಮ್ಮ ಗೊತ್ತಿರೋರು, ನಮ್ಮೂರು ಹುಡುಗ ಶಿವರಾಜ್ ಗೌಡ ಅಂತ ಮಡಗಿದ್ದಾರೆ ಪಟ್ಟೆದಾರಪಳ್ಯ ಮೈನ್ ರೋಡಲ್ಲಿ. ನಾನು ಬನಶಂಕರಿಂದ ಬಂದಿದ್ದೀನಿ ಇಲ್ಲಿ ಮೊಬೈಲ್ ತಗೋಬೇಕಂತ. ಇವಾಗ ಅವ್ರನ್ನ ಹೋಗಿ ಮಾತಾಡ್ಸೋಣ. ನಿಮಗೆ ಯಾವುದೇ ಯಾವುದೇ ಒಂದು ಪಾನ್ ಕಾರ್ಡ್, ಆಧಾರ್ ಕಾರ್ಡ್ ಇದ್ದರೆ ಸಾಕು, ಇಲ್ಲಿ ಬಂದ್ಬಿಟ್ಟು ನಿಮಗೆ ಅವರು ಎಲ್ಲ ಪ್ರೋಸೆಸ್ ಮೂಲಕ ನಿಮಗೆ ಇ ಎಮ್ ಐ ಮೂಲಕ ನಿಮಗೆ ಇಲ್ಲಿ ಬಂದು ನಿಮಗೆ ಮೊಬೈಲ್ನ ಅಪ್ಲೈ ಮೊಬೈಲ್ನ ಇಸ್ಕೊತಾರೆ. ಅವ್ರ ಶೋರೂಮ್ ಒಳಗಡೆ ಹೋಗೋಣ ಬನ್ನಿ. ಶೋರೂಮ್ ನೋಡಿ, ಈ ಥರ ನಿಮಗೆ ಯಾವ ಫೋನ್ ಬೇಕೋ ಆ ಫೋನ್ ಸಿಗುತ್ತೆ. ನಿಮಗೆ ಇಷ್ಟಪಟ್ಟಿದ್ದ ಫೋನ್ನ ನೀವು ಬಂದು ಈಸ್ಕೋಬೋದು, ಬಂದು ಪರ್ಚೇಸ್ ಮಾಡಿ ತಗೋಬೋದು. ನಿಮ್ಗೆ ಆಧಾರ್ ಕಾರ್ಡು, ಪಾನ್ ಕಾರ್ಡ್ ಕೊಟ್ಟರೆ ಸಾಕು, ಇವರೇ ಪ್ರೋಸೆಸ್ ಮಾಡಿಕೊಡ್ತಾರೆ. ಅದರ ಒಳ್ಳೊಳ್ಳೆ ಆಫರ್ಗಳು ಸಿಗ್ತವೆ. ನನಗೆ ಒಳ್ಳೆ ಆಫರ್ ಸಿಗುತ್ತೆ ಅಂತ ಹೇಳಿದ್ದಕ್ಕೆ ನಾನು ಬನಶಂಕರಿಯಿಂದ ಬಂದಿದ್ದೀನಿ ಫೋನ್ ಇಸ್ಕೊಳ್ಳೋಕ್ಕೆ. ಇವಾಗ ಎಲ್ಲ ಫೋನೆಲ್ಲ ಈಸ್ಕೊಟ್ಟಿದ್ದಾರೆ. ಇವಾಗ ನಮ್ಮ ಶಿವರಾಜ್ ಗೌಡ್ನವ್ರನ್ನ ಮಾತಾಡ್ಸೋಣ. ಹಾಯ್ ಶಿವರಾಜ್, ಹೇಗಿದೆಯಪ್ಪ?
ಫೈನ್ ಸರ್, ನೀವು ಹೇಗಿದ್ದೀರಾ ಸರ್?
ನಾನು ಫಸ್ಟ್ ಕ್ಲಾಸ್. ನಾನು ಬನಶಂಕರಿಯಿಂದ ನೀವು ಫೋನ್ ಮಾಡಿದ್ದಕ್ಕೆ ಬನಶಂಕರಿಯಿಂದ ಬಂದಿದ್ದೀನಿ ಫೋನ್ ತಗೋಬೇಕಂತ.
ಸರ್, ಇದಕ್ಕಿಂತ ಆಫರ್ ಯಾರು ಕೊಡ್ತಾರೆ ಸರ್ ನಿಮಗೆ?
ಒಳ್ಳೆ ಆಫರು ಮತ್ತು ನಮಗೆ ಕ್ಯಾಮ್ರಾ ಕ್ಲಾರಿಟಿ ಮತ್ತು ವೀಡಿಯೋ ಮಾ ವೀಡಿಯೋ ಕ್ವಾಂಟಿಟಿ ಮಾಡೋಕ್ಕೋಸ್ಕರ ಮೊಬೈಲ್ ಬೇಕಿತ್ತು. ಅದಕ್ಕೋಸ್ಕರ ನಾನು ಅಲ್ಲಿಂದ ಬಂದಿದ್ದೀನಿ. ನಾನು ಯೂಟ್ಯೂಬ್ ಚಾನಲ್ ಓಪನ್ ಮಾಡಿದ್ದೀನಿ. ಆ ಚಾನಲ್ಗೆ ನಾನು ಕ್ಯಾಮ್ರಾಗಳ್ನ ಕ್ಲಿಯರಾಗಿ ಮಾಡಬೇಕು, ಕ್ಲಿಯರ್ ಬರಬೇಕು. ಅದಕ್ಕೋಸ್ಕರನೇ ಶಿವರಾಜ್ ಕೇಳಿದ್ದಕ್ಕೆ ಶಿವರಾಜ್ ಅಲ್ಲಿಂದ ಬನ್ನಿ ನಾನು ಮಾಡ್ಕೊಡ್ತೀನಿ ಅಂತ ಹೇಳಿದ್ದಕ್ಕೆ ಇಲ್ಲಿ ಬಂದಿದ್ದೀನಿ. ಅವ್ರಿಗೋಸ್ಕರ ನಾನು ಬಂದಿದ್ದೀನಿ. ನಮ್ಮೂರು ಹುಡುಗ ಚೆನ್ನಾಗಿ ಬೆಳಿಬೇಕು. ನಮ್ಮ ಸುತ್ತಮುತ್ತ ಗೊತ್ತಿರೋರು ಯಾರೇ ಇರಲಿ ಇಲ್ಲಿ ಬಂದು ಪಚ್ಚೆ ಇಲ್ಲಿ ಬಂದು ಒಂದು ಸಲ ವಿಸಿಟ್ ಮಾಡಿ ಇಲ್ಲಿ ಬಂದು ಫೋನ್ ತಗೊಂಡ್ರೆ ಒಳ್ಳೆ ನಿಮಗೂ ಡಿಸ್ಕೌಂಟಲ್ಲಿ ಸಿಗುತ್ತೆ. ನೋಡೋಣ, ಮಾತಾಡ್ಸೋಣ ಹೇಗಿದೆ ಅಂತ. ಏನಪ್ಪ ಹೇಗಿದೆಯಪ್ಪ ನೀನು?
ಚೆನ್ನಾಗಿದ್ದೀನಿ ಬ್ರೋ, ನೀವು ಹೇಗಿದ್ದೀರಾ?
ಹಾಂ, ನಾವು ಚೆನ್ನಾಗಿದ್ದೀವಿ. ಊರ ಕಡೆಯಲ್ಲೇ ಊರ ಕಡೆಯಲ್ಲೇ ಹೋಗಿದ್ದ?
ಊರ ಕಡೆ ಹೋಗೇ ಇಲ್ಲ. ಊರ ಕಡೆ ಹೋಗಿ ಎಷ್ಟೋ ವರ್ಷ ಆಯಿತು, ಮೋಸ್ಟ್ಲಿ ಹೋಗಿಲ್ಲ, ಹೋಗಬೇಕು.
ಹಾಂ ಹಾಂ ನೋಡಪ್ಪ, ನಾವು ಊರ ಕಡೆ ಹೋಗಿ ನಾವು ಊರ ಕಡೆ ಹೋಗಿ ತುಂಬ ದಿನ ಆಯಿತು.
ಈ ಎಲೆಕ್ಷನ್ಗೆ ಹೋಗ್ತೀನಿ.
ಇವಾಗ ನೀನು ಬಂದು ಬಾ ಅಂತ ಹೇಳಿದ್ದಕ್ಕೆ ನಾನು ಅಲ್ಲಿಂದ ಇಲ್ಲಿ ಬಂದಿದ್ದೀನಿ. ಒಳ್ಳೆ ವೀಡಿಯೋಗಳು ಮಾಡಿಬಿಟ್ಟು ನಿನಗೂ ಇನ್ನೂ ಒಳ್ಳೊಳ್ಳೆ ಕಸ್ಟಮರ್ಗಳನ್ನ ಕಳಿಸ್ತೀನಿ ನಾನು. ಹಾಂ, ಬೇರೆ ಕಡೆ ಎಲ್ಲ ಬೇರೆ ಕಡೆ ನನಗೂ ಗೊತ್ತಿರೋರು ಇದ್ದಾರೆ. ಈ ಕಡೆಯವರೆಲ್ಲ ಯಾರೇ ಬಂದ್ರೂ ನಾನು ಇಲ್ಲಿಗೆ ಕಳಿಸ್ತೀನಿ ನಿನ್ನ ಹತ್ರ. ಒಳ್ಳೆಯದು, ದೇವ್ರು ಒಳ್ಳೇದು ಮಾಡಲಿ, ಚೆನ್ನಾಗಿ ಬೆಳೀಲಿ. ಇನ್ನೂ ಹತ್ತಾರು ಮೊಬೈಲ್ ಶೋರೂಮ್ಗಳನ್ನ ಓಪನ್ ಮಾಡು, ಒಳ್ಳೇದಾಗಲಿ. ಹಾಂ ಹಾಂ
Okay sir, thank you thank you sir. ನಮ್ಮದು ಒಂದು ಸೇಲ್ಸ್ ಮಾತ್ರ ಅಲ್ಲ, ಸರ್ವೀಸು ಇದೆ. ಮೊಬೈಲ್ ಸರ್ವೀಸು, ಲ್ಯಾಪ್ಟಾಪ್ ಸರ್ವೀಸು ಎಲ್ಲ ಇದೆ, ಎಲ್ಲ ಮಾಡಿದ್ದೀವಿ, ಮಾಡ್ಬೋದು.
ಓಕೆ. ನಾನು ಒಂದು ವಿವೋ ಮೊಬೈಲ್ ಓಪನ್ ಮಾಡಿ ಸರ್. ನಾನು ಅಲ್ಲಿ ಬನಶಂಕರಿ ಕೊಂಡಕೊಂಡ ಕ್ರಾಸಲ್ಲಿ ಇರೋದು. ಅಲ್ಲಿಂದ ಬಂದು ವಿಜಯನಗರ ಇದು ಮೂಡ್ಲುಪಾಳ್ಯ ಹತ್ರ ಬರೋ ಪಟ್ಟೆದಾರ್ ಪಾಳ್ಯ ಅಲ್ಲ, ಪಟ್ಟೆದಾರ್ ಪಾಳ್ಯ ಪಟ್ಟೆದಾರ್ ಮೈನ್ ರೋಡು, ಪಟ್ಟೆದಾರ್ ಮ ಪಟ್ಟೆದಾರ್ ಪಾಳ್ಯ ಮೈನ್ ರೋಡು, ಮೂಡ್ಲುಪಾಳ್ಯ.
ಹಾಂ, ಪಟ್ಟೇದಾರ್ ಪಟ್ಟೇದಾರ್ಪಾಳ್ಯ ಮೇನ್ ರೋಡು, ಮೂಡ್ಲುಪಾಳ್ಯ.
ಇಲ್ಲಿ ನಿಯರ್ ಬಂದು ಪಕ್ಕದಲ್ಲಿ ಒಂದು ಎಚ್ ಪಿ ಪೆಟ್ರೋಲ್ ಬಂಕ್ ಇದೆ. ಇಲ್ಲಿ ಬಂದರೆ ಸಾಕು, ಗೊತ್ತಾಗುತ್ತೆ. ನಾನು ಒಂದು ಮೊಬೈಲ್ ತಗೋಬೇಕಂತ ಅಲ್ಲಿಂದ ಬಂದು ತಗೊಂಡಿದ್ದೀನಿ. ನಾವು ಇನ್ಮೇಲೆ ಒಳ್ಳೊಳ್ಳೆ ಮೊಬೈಲ್ ಬೇಕಾದರೆ ನಾವು ಇಲ್ಲೇ ಬಂದು ಪರ್ಚೇಸ್ ಮಾಡ್ತೀವಿ. ರಿಷಿ ಸ್ಮಾರ್ಟ್ ಮೊಬೈಲ್ ಶೋರೂಮ್ ಬನ್ನಿ, ಎಲ್ಲರಿಗೂ ಒಳ್ಳೇದಾಗಲಿ, ದೇವ್ರು ಒಳ್ಳೇದು ಮಾಡಿ. ಶಿವರಾಜ್, ಇದೇ ಥರ ನಡೀತಿರ್ಲಿ ನಿಮ್ಮ ಬಿಸ್ನೆಸ್ಸು. ಹಲವಾರು ಕಡೆ ಇನ್ನೂ ಚೆನ್ನಾಗಿ ಬ ಚೆನ್ನಾಗಿ ನಡೀಲಿ. ನಾವು ನಿಮಗೆ ಸಪೋರ್ಟ್ ಮಾಡ್ತೀವಿ, ನೀವು ನಮಗೆ ಸಪೋರ್ಟ್ ಮಾಡಿ. ಹಾಗೆ ನನ್ನ ವೀಡಿಯೋನ ಎಲ್ಲರೂ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.